ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ, ಆಮೇಲೆ ಮಾನ್ಯ ಜನಪ್ರಿಯ ಮಾಜಿ ಶಾಸಕರು, ಕೆಎಂಎಫ್ ಅಧ್ಯಕ್ಷರಾದಂತಹ ಭೀಮಾನಾಯಕ್ ಅವರಿಗೆ ಹುಟ್ಟುಹಬ್ಬಗಳನ್ನು ಶುಭವನ್ನು ಕೋರುತ್ತಾ, ಅದೇ ರೀತಿಯಾಗಿ ಹಗರಿಬೊಮ್ಮನಹಳ್ಳಿ ಜನತೆಗೆ ಹಗರಿಬೊಮ್ಮನಹಳ್ಳಿ ಜನತೆಗೆ ನಾವೇನು ಎಲ್ಲ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಏಪ್ರಿಲ್ ಒಂದರಿಂದ ಮೇ ಮೂವತ್ತರ ಒಂದರ ತನಕ ಈ ಬೇಸಿಗೆ ಕಾಲ ಆರಂಭ ಆಗಿರೋದ್ರಿಂದ ಎಲ್ಲರಿಗೂ ಸ್ವಚ್ಛವಾದ ಶುಭ್ರವಾದ ವಾಟರ್ ಆರ್ ಒ ಪ್ಲಾಂಟ್ಗಳ ಮುಖಾಂತರ ಎಲ್ಲರಿಗೂ ಎರಡು ತಿಂಗಳ ಕಾಲ ಉಚಿತವಾಗಿ ನೀರನ್ನು ಕೊಡಲು ಎಲ್ಲ ಸರ್ವ ಸದಸ್ಯರ ಅಪ್ಪಣೆ ಮೇರೆಗೆ ಹಗರಿಬೊಮ್ಮನಹಳ್ಳಿ ಜನತೆಗೆ ಶುದ್ಧ ಶುದ್ಧವಾದ ನೀರನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ.
ಮೇ
ಇದನ್ನು ಪುರಸಭೆ ವತಿಯಿಂದ ಕೊಡ್ತಾ ಇದ್ದೀವಿ ಉಚಿತವಾಗಿ. ಎಲ್ಲರಿಗೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತೇಳಿ ಹೇಳುತ್ತೇನೆ. ಎಲ್ಲ ಒಂದೊಂದು ಆರ್ ಒ ಪ್ಲಾಂಟ್ಗಳ ಅವರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ದಿವಸ ಎಷ್ಟು ಜನ ಕುಡಿತಾರ, ಎಷ್ಟು ಜನ ಎಷ್ಟು ಕ್ಯಾನ್ ಉಪಯೋಗ ತಗೊಂತಾರ ಅಂತೇಳಿ ಅವರಿಗೆ ಗೊತ್ತಿರೋದ್ರಿಂದ ಈ ಒಂದ್ ಕ್ಯಾನ್ ಕುಡಿಯುವುದು, ಎರಡು ಕ್ಯಾನ್ ಕುಡಿಯುವುದು ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ.
ಹ್ಮ್ ಅಲ್ಲ, ಲಿಮಿಟ್ ಲಿಮಿಟ್ ಅಂತ ಎರಡ್ ಎರಡ್ ಕ್ಯಾನ್ ಮೂರ್ ಕ್ಯಾನ್ ಅಂತಿದ್ಯಾ?
ಹಾ, ಎರಡು ಕ್ಯಾನ್ ಮೂರ್ ಕ್ಯಾನ್. ಮತ್ತೆ ಮದುವೆಗಳಿಗೆ ಸಮಾರಂಭಕ್ಕೆ ಅಂತ ಒಯ್ಯಕ್ಕಂತ ಇಲ್ಲ, ಕಮರ್ಷಿಯಲ್ ಯಾವ ಇಲ್ಲ, ಹಾ, ಕಮರ್ಷಿಯಲ್ ಇಲ್ಲ.
ಹಾ, ಯಾಕಂದ್ರೆ ಒಂದ್ ಹತ್ತು ಹತ್ತು ಹದಿನೈದು ಹದಿನೈದು ಕ್ಯಾನ್ ಇಟ್ಕೊಂಡ್ ಬರ್ತಾರಲ್ಲ.
ಈಗ ಇಷ್ಟು ವರ್ಷ ಮಾಡಿದಾರ, ಇಷ್ಟು ವರ್ಷಗಳ ಕಾಲ ಅವರು ಮಾಡ್ತಾ ಬಂದಿದ್ದಾರೆ.
ಇಷ್ಟು ವರ್ಷ ಮಾಡಿದಾರಲ್ಲ, ಇಷ್ಟು ವರ್ಷ ಮಾಡ್ಕೊಂಡಿದಾರೆ ಎರಡು ತಿಂಗಳು ಅವ್ರು ಫ್ರೀ ಒಂದೊಂದು ಸೇವೆ.
ಎರಡು ತಿಂಗಳು ವಾಲಂಟಿಯರ್ ಆಗಿ ಒಂದು ಸಭೆಯನ್ನು ಮಾಡಿದಾಗ ಎಲ್ಲ ಆರ್ ಒ ಪ್ಲಾಂಟ್ ಏನ್ ನಡೆಸ್ತಾ ಇದ್ರು ಅವರೆಲ್ಲರೂ ಬಂದು ಸ್ವಪ್ರೇರಣೆಯಿಂದ ಸ್ವಂತ ಮನಸ್ಸಿನಿಂದ ಅವರು ನಾವು ಇಷ್ಟು ದಿವಸ ನಾವು ಮಾಡಿದೀವಿ ಸರ್, ಇದು ಒಂದು ನಮ್ದು ಅರಳು ಸೇವೆ ಇರಲಿ ಅಂತೇಳಿ ಸ್ವಯಂ ಪ್ರೇರಿತವಾಗಿ ಒಪ್ಪಿಕೊಂಡು ಎಲ್ಲ ಸರ ಸದಸ್ಯರಿಗೆ ಮಾತು ಕೊಟ್ಟು ಅವರೇ ವಾಲಂಟಿಯರ್ ಮುಂದೆ ಬಂದು ನಮ್ದು ಸೇವೆ ಇರಲಿ ಅಂತೇಳಿ ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ.
ಸರಿ.
ಪ್ರೈವೇಟ್ನವ್ರು ಕೂಡ ಕೊಡ್ತಾರ, ಅದಕ್ಕೆ ನೀವು ಯಾರು ಮಾತು
ಪ್ರೈವೇಟು ಎರಡು ಆರು ಪ್ರೈವೇಟ್ ಇದಾವೆ ಪ್ಲಾಂಟ್ಗಳು, ಅವ್ರನ್ನೂ ಕರೆಸಿ ಮಾತಾಡ್ತೇನೆ, ಕೇಳ್ತೇನೆ ಅವ್ರದ್ದು ತಮ್ಮ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಕೊಡ್ರಪ್ಪ ಅಂತೇಳಿ ಅವ್ರು ಏನ್ ಹೇಳ್ತಾರೆ ತಿಳ್ಕೊಂಡು ನಿಮ್ಮ ಮುಂದಿನ ದಿನಗಳು ಹೇಳ್ತೇನೆ.
ಆಮೇಲೆ
ಓಕೆ, ನಿಮ್ಮ ಕ್ಷೇತ್ರದಲ್ಲಿ ಈಗ ಇದು ಚಾಲನೆ ನೀಡಿದಿರಾ, ಏನ್ ಏನ್ ಹೇಳ್ತೀರಾ?
ಸರ್ ಇಲ್ಲೇ
ಈ ವಾರ್ಡ್ ಬಗ್ಗೆ ನೀವು ಹೇಳ್ರಿ.
ಮೊದಲ ಮೊದಲನೇದಾಗಿ ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶ್ರೀಗಳಾಗಿರ್ತಕ್ಕಂಥ ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಅದೇ ರೀತಿ ನಮ್ಮ ರಾಜಕೀಯ ಗುರುಗಳು ಹಾಗೂ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎಸ್ ಭೀಮಾನಾಯಕ್ ಸರ್ ಅವರು ಕೆಎಂಎಫ್ ಅಧ್ಯಕ್ಷರು, ಮಾಜಿ ಶಾಸಕರಾಗಿರ್ತಕ್ಕಂಥ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ, ಮೊದಲನೇದಾಗಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಸಿಬ್ಬಂದಿ ವರ್ಗಕ್ಕೂ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹ್ಮ್
ಕಾರಣ ಏನಂತ ಹೇಳಿದ್ರೆ, ಮೊನ್ನೆ ನಡೆದಂತ ಸಭೆಯಲ್ಲಿ ಪತ್ರಿಕಾ ಮಾಧ್ಯಮದವರು ತಾವೆಲ್ಲರೂ ಬಂದಿದ್ರಿ, ವಿಷಯವನ್ನ ಚರ್ಚೆ ಮಾಡಿದ್ವಿ ಸರ್ವ ಸದಸ್ಯರೆಲ್ಲ. ಬೇಸಿಗೆ ಕಾಲ ಬಂದಿದೆ, ಜನರಿಗೆ ಫಿಲ್ಟರ್ ವಾಟರ್ ಯಾವ ತರ ಕೊಡಬೇಕು ಅಂತಕ್ಕಂಥದ್ದು, ಆರ್ ಒ ಪ್ಲಾಂಟ್ ಅಲ್ಲಿ ಯಾವ ತರ ನೀರಿನ ವ್ಯವಸ್ಥೆ ಮಾಡ್ಬೇಕಂತೇಳಿ ಸರ್ವ ಸದಸ್ಯರೆಲ್ಲರೂ ಸೇರಿ ಏನ್ ಹೇಳಿದ್ರು, ಜನರಿಗೆ ಏನಾದ್ರು ಒಂದು ಅಳಲು ಸೇವೆ ಮಾಡ್ಬೇಕಂತೇಳಿ ಎರಡು ತಿಂಗಳ ಕಾಲ ಉಚಿತವಾಗಿ ಒಂದು ಫಿಲ್ಟರ್ ವಾಟರ್ ನೀರನ್ನ ಜನರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡೋಣ ಅಂತಕ್ಕಂಥದ್ದು. ತಾವು ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಮೊನ್ನೆ ಅಧ್ಯಕ್ಷರಿಗೆ, ಏನಂತೇಳಿ ಆರ್ ಒ ಪ್ಲಾಂಟ್ನವ್ರು ಎರಡು ತಿಂಗಳು ನೀರು ಸರಬರಾಜು ಮಾಡಿದ್ರೆ ಅವರಿಗೆ ಏನು ಮತ್ತೆ ಮೇಂಟೆನೆನ್ಸ್ ಏನಂತ ನಮ್ಮ ರಾಜಹುಲಿ ಅವರು ಕೇಳಿದ್ರು.
ಹ್ಮ್
ಅದಕ್ಕೆ ಸಂಬಂಧವಾಗಿ ಮುನ್ನೂರ ಅರವತ್ತೈದು ದಿವಸನೂ ಅವರು ಫಿಲ್ಟರ್ ವಾಟರ್ ಸೇವೆ ಮಾಡ್ಕೊಂಡೇ ಬರ್ತಾ ಇದಾರೆ. ಅವರಿಗೆ ಈಗ ಅಲ್ಲಿ ವರಮಾನ ಬರ್ತಾ ಇರ್ತತೆ. ಆದ್ರೆ ಎರಡು ತಿಂಗಳು ಸೇವೆ ಮಾಡ್ತಕ್ಕಂಥದ್ದೆಲ್ಲ ವೈಯಕ್ತಿಕವಾಗಿ ಅವರೇ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಸದಸ್ಯರಿಗೆ ಕೈ ಜೋಡಿಸಿ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ನಾವು ಇಡೀ ಪುರಸಭೆ ಅಲ್ಲ, ಗ್ರಾಮ ಪಂಚಾಯತಿ ಮಟ್ಟದಿಂದನೂ ಟ್ಯಾಕ್ಸ್ ಕಟ್ಕೊಂಡ್ ಬರ್ತಾ ಇದಾರೆ ಜನ. ಮನೆಗಳು ಟ್ಯಾಕ್ಸ್ ಇರ್ಬೋದು, ಇದು ಕಡೆ ಬಿಲ್ಡಿಂಗ್ ಇರ್ಬೋದು, ಕಮರ್ಷಿಯಲ್ ಇರ್ಬೋದು, ಅನೇಕ ಟ್ಯಾಕ್ಸ್ ರೂಪದಲ್ಲಿ ಕಟ್ತಾ ಇದಾರೆ. ಇಷ್ಟೊಂದು ಸೇವೆ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದೇನು ಇದು ದೊಡ್ಡದಲ್ಲ ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ನಾವು ಪ್ರಥಮ ಬಾರಿಗೆ ವಾರ್ಡ್ ನಂಬರ್ ಇಪ್ಪತ್ತೆರಡು ಅರಳಹಳ್ಳಿ ಜನತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖ್ಯಾಧಿಕಾರಿಗಳು, ಇಂಜಿನಿಯರ್, ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿ ನಮ್ಮ ವಾರ್ಡಿಗೆ ಪ್ರಥಮವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿ ಆಗಿ ರಂಜಾನ್ ಆದ ತಕ್ಷಣನೇ ಇವತ್ತು ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಒಂದ್ ಸೆಕೆಂಡ್, ನಿಮಗೆ ಸ್ವಾಗತ. ಏನ್ ಹೇಳ್ತೀರಾ ಸರ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅನ್ಸುತ್ತೆ.
ಅಂತ
ಹಾ.
ಆ, ಮೊನ್ನೆ ಇಪ್ಪತ್ತೇಳು ನ- ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸಾಮಾನ್ಯ ಸಭೆಯಲ್ಲಿ ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆ, ಕುಡಿಯುವ ನೀರಿನ ಅಭಾವದಿಂದ ಎಲ್ಲ ನಗರದಲ್ಲಿರುವ ಎಲ್ಲ ಆರು ಘಟಕಗಳಿಂದ ಶುದ್ಧ ಸಂಸ್ಕರಣಾ ನೀರಿನ ಕುಡಿಯುವ ನೀರಿನ ಘಟಕಗಳಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ಕೊಡಬೇಕೆಂದು ಸಭೆಯಲ್ಲಿ ಆ, ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ತೀರ್ಮಾನ ಮಾಡಲಾಗಿರ್ತದೆ.
ಹಾ. ಹ್ಮ್. ತೀರ್- ತೀರ್ಮಾನ ಮಾಡಲ್ಲ. ಹ್ಮ್.
ಅದರಂತೆ ಇದರ ಸದುಪಯೋಗವನ್ನು ಸಾರ್ವಜನಿಕರು ಆ, ಸದುಪಯೋಗಪಡಿಸಿಕೊಳ್ಳಬೇಕು ಈ ಮೂಲಕ.
ಎಲ್ಲರಿಗೂ ನಮಸ್ಕಾರ.
ಹಾ. ಹಾ, ಹೇಳ್ರಿ.
ಈ ದಿನ ಕುಡಿಯುವ ನೀರಿನ ಒಂದು ಎರಡು ತಿಂಗಳು ಪುರಸಭೆಯಿಂದ ಆ, ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಂತ, ನೀರಿನ ಬಿಸಿಲಿನ ದಾಹ ಬಹಳ ಇರೋದ್ರಿಂದ ನೀರು ಬಹಳ ಅವಶ್ಯಕತೆ ಜನರಿಗೆ. ಹಾಗಾಗಿ ಎರಡು ತಿಂಗಳ ಮಟ್ಟಿಗೆ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಒಂದು ನಿಯೋಗವನ್ನು ಮಾಡಿಕೊಂಡಾಗ ಹಾಗೂ ಈ ಎಲ್ಲ ಪ್ಲಾಂಟ್ನವರು ಒಪ್ಕೊಂಡಾಗ ಇದು ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅನ್ಕೊಂಡು ಎಲ್ಲರೂ ಸಾಥ್ ಕೊಟ್ಟಿದ್ದಕ್ಕೆ ಮೊದಲ ಧನ್ಯವಾದಗಳು ಪ್ಲಾಂಟ್ನವರಿಗೆ.
ಹ್ಮ್.
ಹಾಗೇನೆ ಅಧ್ಯಕ್ಷರಿಗೂ ಧನ್ಯವಾದಗಳು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಹಳೆ ಊರಲ್ಲಿ ಮೂರನೇ ವಾರ್ಡ್ನಲ್ಲಿ ಒಂದು ಎಲ್ಲಾ ರೆಡಿ ಇದ್ದು ಆ, ಅದು ಆದಷ್ಟು ಬೇಗ ಚಾಲನೆ ಮಾ- ಅಧ್ಯಕ್ಷರು ಮಾಡಿದ್ರೆ ಅಲ್ಲಿ ಜನರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದೊಂದು ಬೇಡಿಕೆ.
ಹಾ.
ಅಧ್ಯಕ್ಷರು ಆದಷ್ಟು ಜಲ್ದಿ ಅದನ್ನ ಬಗೆಹರಿಸ್ಬೇಕಂತೇಳಿ. ಆರೋ ಪ್ಲಾಂಟ್ ಎಲ್ಲ ಇದೆ, ಆ, ಸ್ವಲ್ಪ ಚಾಲನೆ ಮಾಡಿ.
ಆರು.
ನೀರಿನ ಬೋರಿಂದ ಪ್ರಾಬ್ಲಮ್ ಇದೆ, ವಾಟರ್ದು.
ಹ್ಮ್.
ಅದೊಂದು ಸ್ವಲ್ಪ ಮಾಡಿದ್ರೆ ಎಲ್ಲರಿಗೂ ಧನ್ಯವಾದ.
ಇಲ್ಲೇ ಜೈ ಇದು.